ಕೂಡ ಇಲ್ಲಿ ಆ, ಪಾಲಿದೆ ಅನ್ನೋ ಒಂದು ಆಡಿಯೋ ಲಿಂಕ್ ಕೂಡ ವೈರಲ್ ಆಗಿ ವೈರಲ್ ಆಗಿತ್ತು. ಇದೆಲ್ಲ ಆದ ನಂತರದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಬಹಳಷ್ಟು ಜನ ರೈತರೇ, ಕರ್ನಾಟಕ ರಾಜ್ಯ ರೈತ ಸಂಘ ಏನಿದೆ ಅವರೆಲ್ಲರೂ ಕೂಡ ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ನಾಗಾಶಯನ ವಿರುದ್ಧ, ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ಅಬಕಾರಿ ಇಲಾಖೆಯಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ, ಲಂಚಾವತಾರ ಇದೆಲ್ಲದರ ಬಗ್ಗೆ ನೀವು ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳನ್ನ ಕೆಲಸದಿಂದ ವಜಾ ಮಾಡಬೇಕು, ಜೊತೆಗೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಬೇಕನ್ನೋ ಒಂದು ಆಗ್ರಹವನ್ನ ಕೂಡ ಮಂಡ್ಯದ ಮಂಡ್ಯದ ರೈತರು ಮಾಡಿರುವಂತದ್ದು. ಇದರ ಜೊತೆನಲ್ಲಿ ಈಗಾಗಲೇ ಈ ನಾಗಾಶಯನ ವಿರುದ್ಧ ಅಬಕಾರಿ ಇಲಾಖೆಯಿಂದ ಒಂದು ಜಂಟಿ ಆಯುಕ್ತರ ನೇತೃತ್ವದಲ್ಲಿ ತನಿಖೆಯನ್ನ ಕೂಡ ನಡೆಸಲಾಗ್ತಿರುವಂತದ್ದು. ಜೊತೆಗೆ ಕಮಿಷನರ್ ಕಚೇರಿಯಿಂದ ಕಮಿಷನರ್ ನ್ಯೂಸ್ ಫಸ್ಟ್ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈತನ ವಿರುದ್ಧ ಈಗಾಗಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಏಳು ದಿನಗಳ ಒಳಗೆ ಉತ್ತರವನ್ನ ಕೂಡ ಕೊಡಬೇಕಾಗಿತ್ತು. ಆದ್ರೆ ನೋಟಿಸ್ ಜಾರಿಯಾಗಿ ಇಲ್ಲಿವರೆಗೂ ಕೂಡ ಮಂಡ್ಯ ಅಬಕಾರಿ ಡಿಸಿ ಆಗಿರುವಂತಹ ನಾಗಾಶಯನ ಯಾವುದೇ ಉತ್ತರ ಕೊಡೋದಕ್ಕೆ ಮುಂದಾಗಿಲ್ಲ. ಈ ಹಿನ್ನೆಲೆ ಕಮಿಷನರ್ ಆಗಿರುವಂತಹ ವೆಂಕಟೇಶ್ ಕುಮಾರ್ ಅವರು ಕೂಡ ನ್ಯೂಸ್ ಫಸ್ಟ್ಗೆ ಮಾಹಿತಿ ಕೊಟ್ಟಿರುವ ಪ್ರಕಾರ ಒಂದು ದಿನ ಕಾದು ನೋಡ್ತೀವಿ, ಯಾವುದೇ ಉತ್ತರ ಬಂದಿಲ್ಲ ಅಂದ್ರೆ ಕಾನೂನಿನ ಅನ್ವಯ ಈ ನಾಗಾಶಯನ ವಿರುದ್ಧ ಶಿಸ್ತು ಕ್ರಮ ಜರುಗಿಸ್ತೀವಿ, ಜೊತೆಗೆ ನಮ್ಮ ಇಲಾಖೆಯಲ್ಲಿ ನಡೀತಿರುವಂತಹ ತನಿಖೆಯ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರಕ್ಕೂ ಕೂಡ ಸಲ್ಲಿಕೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ನ್ಯೂಸ್ ಫಸ್ಟ್ಗೆ ನೀಡಿರುವಂತದ್ದು. ವಿದ್ಯಾಶ್ರೀ.
Thank you Raghupal ತಮ್ಮೆಲ್ಲ ಡೀಟೇಲ್ಸ್ಗೆ. ಹಾಡ ಹಗಲೇ ಗನ್ ತೋರಿಸಿ ಚಿನ್ನದಂಗಡಿಯಲ್ಲಿ ದರೋಡೆಗೆ ಯತ್ನವನ್ನ ಮಾಡಲಾಗಿದೆ. ತಲೆಗೆ.